ಇದೊಂದು ಮೋಜಿನ ಪ್ರವಾಸವಾಗಿ ಆರಂಭವಾದ ಕಥೆ. ಆದರೆ ಕೊನೆಗೆ ಅದೊಂದು ದೊಡ್ಡ ಪಾಠವಾಗಿ ಬದಲಾಯಿತು. ಈ ಕಥೆ ನಿಮಗೂ ನಿಮ್ಮ ಸ್ನೇಹಿತರಿಗೂ ಎಚ್ಚರಿಕೆಯಾಗಬಹುದು. ನಮ್ದು ಐದು ಜನ ಸ್ನೇಹಿತರು. ಎಲ್ಲರೂ ಒಟ್ಟಿಗೆ ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಡೆಸ್ಟಿನೇಷನ್ ಕ್ಲಿಯರ್: ಗೋವಾ, ಗೋಕರ್ಣ ಮತ್ತು ಮಲೆ ಬೀಚ್. ಎಲ್ಲರೂ ಫುಲ್ ಎಕ್ಸೈಟೆಡ್. ಸಂಜೆ 6 ಗಂಟೆಗೆ ಟ್ರಾವೆಲ್ ಸ್ಟಾರ್ಟ್. ಒಬ್ಬ ಸ್ನೇಹಿತ ನೈಟ್ ಫುಲ್ ಡ್ರೈವ್ ಮಾಡ್ತಿದ್ದ. ಮೂರು ಜನ ಬ್ಯಾಕ್ ಸೀಟ್ನಲ್ಲಿ. ಪೂರ್ಣ enjoy. Online ludo game, songs, snacks ತಿನ್ನೋದು ಮತ್ತು ಒಬ್ಬೊಬ್ಬರ ಲವ್ ಸ್ಟೋರಿಗಳು. ಗೋವಾ ಬೀಚ್ನಲ್ಲಿ ನಾನು ಏನ್ ಮಾಡ್ತೀನಿ ಅಂತ ಪ್ಲಾನ್ ಮಾಡ್ತಾ ಟೈಮ್ ಹೇಗ್ ಹೋದ್ದು ಗೊತ್ತೇ ಆಗ್ಲಿಲ್ಲ. ಸಂಡೇ ಮಾರ್ನಿಂಗ್ ನಾವು ಗೋವಾ ಬಾಗಾ ಬೀಚ್ ತಲುಪಿದ್ವಿ. ಬಾಗಾ ಬೀಚ್ ಹತ್ತಿರವೇ ರೂಮ್ ಬುಕ್ ಮಾಡಿದ್ವಿ. ಕೆಲವು ಗಂಟೆ ರೆಸ್ಟ್ ತೆಗೆದುಕೊಂಡು ಎಲ್ಲರೂ ರೆಡಿಯಾಗಿ ಬೀಚ್ ಎಕ್ಸ್ಪ್ಲೋರ್ಗೆ ಹೋದ್ವಿ. ಬೀಚ್ನಲ್ಲಿ ಫುಲ್ ಮಜಾ. ಅಲೆಗಳು, ಫೋಟೋಗಳು, ವಿಡಿಯೋ ಶೂಟಿಂಗ್, ಎಲ್ಲೆಲ್ಲೂ ವಿದೇಶಿ ಟೂರಿಸ್ಟ್ಸ್. ಬೀಚ್ ವೈಬ್ ತುಂಬಾ ಬೇರೆ ಲೆವೆಲ್. ಸಂಜೆ ಹೊತ್ತಿಗೆ ಎಲ್ಲರೂ ದಣದು ಡ್ರಿಂಕ್ಸ್ ಶಾಪ್ ಹತ್ರ ಹೋದ್ವಿ. ಅಷ್ಟರಲ್ಲಿ ಒಬ್ಬ ಅನ್ಯ ವ್ಯಕ್ತಿ ನಮ್ಮ ಹತ್ರ ಬಂದು ಮಾತಾಡಲು ಶುರು ಮಾಡಿದ. ನೋಡೋಕೆ ಉತ್ತರ ಕರ್ನಾಟಕದ ಕಡೆದವನು ಅನಿಸ್ತು. ಫ್ರೆಂಡ್ಲಿಯಾಗಿ ಮಾತನಾಡ್ದ. ಗೋವಾ ಯಾಕೆ ಬಂದಿದ್ದೀರಾ, ಎಷ್ಟು ದಿನ ಇರ್ತೀರಾ ಅಂತ ಪ್ರಶ್ನೆಗಳು. ಮಾತಿನ ನಡುವೆ ದೊಡ್ಡ ದೊಡ್ಡ ಕಥೆಗಳು. ಗೋವಾ ನೈಟ್ ಲೈಫ್, ಪಾರ್ಟಿಗಳು, ಎಕ್ಸ್ಕ್ಲೂಸಿವ್ ಪಾಸ್ಗಳು. ಅವನು ಹೇಳಿದ ಒಂದು ಮಾತೇ ಎಲ್ಲವನ್ನೂ ಬದಲಾಯಿಸ್ತು. "ನಾನ್ ನಿಮ್ಗೆ unlimited food and drinks pass ಕೊಡ್ತೀನಿ, ಸ್ಪೆಷಲ್ ಹೋಟೆಲ್ ಎಂಟ್ರಿ ಕೂಡ." ಐದು ಜನರಲ್ಲಿ ಎರಡು ಜನರಿಗೆ ಡೌಟ್ ಬಂತು. ಇದು ಸ್ಕ್ಯಾಮ್ ಇರಬಹುದು ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅವರು ಒಪ್ಲಿಲ್ಲ. ಆದರೆ ಮೂರು ಜನ ಸ್ನೇಹಿತರು ಆ ಮಾತಿಗೆ ಮರುಳಾದರು. ಆ ವ್ಯಕ್ತಿ ಹೇಳಿದ, "ಮೊದಲು ₹10,000 ಪೇ ಮಾಡಬೇಕು, ನಂತರ ಪಾಸ್ ಕೊಡ್ತೀನಿ." ಮೂರು ಜನ ಹಣ ಕೊಟ್ರು. ಅವನೊಂದು ಗೇಟ್ ಪಾಸ್ ಕೊಟ್ಟ, ಒಂದು ಹೋಟೆಲ್ ತೋರಿಸಿದ. ಮೂರು ಜನ ಆ ಹೋಟೆಲ್ ಒಳಗೆ ಹೋಗಲು ಟ್ರೈ ಮಾಡಿದ್ರು. ಆದರೆ ಹೋಟೆಲ್ ಸೆಕ್ಯೂರಿಟಿ ತಕ್ಷಣ ತಡೆದ್ರು. ಅವ್ರು ಹೇಳಿದ ಮಾತು, "ಇದು ಎಂಟ್ರಿ ಪಾಸ್ ಅಲ್ಲ, ಇದು ಕೇವಲ ಡ್ರಿಂಕ್ಸ್ ಶಾಪ್ ಪಾಸ್. ಇಲ್ಲಿ ಈ ರೀತಿಯ ಎಂಟ್ರಿಗೆ ಮಾನ್ಯವಲ್ಲ." ಅಷ್ಟರಲ್ಲಿ ಅವರ ಕೈಯಿಂದ ಹಣ ಹೋಗಿತ್ತು. ಆ ವ್ಯಕ್ತಿ ಕಾಣೆಯಾಗಿದ್ದ. ಅವರು ಸ್ಕ್ಯಾಮ್ ಆಗಿದ್ರು. ಗೋವಾ ಮೋಜಿನ ಸ್ಥಳ ಹೌದು, ಆದರೆ ಅಲ್ಲಿ ಸ್ಕ್ಯಾಮ್ಗಳು ಕೂಡ ಇರ್ತಾವೆ. ಅಪರಿಚಿತರ ಮಾತಿಗೆ ಕಣ್ಣು ಮುಚ್ಚಿ ನಂಬಬೇಡಿ. ಸುಲಭದ ಆಫರ್ಗಳು, ಅನ್ಲಿಮಿಟೆಡ್ ಪಾಸ್ಗಳು, ಇವೆಲ್ಲವೂ ಹೆಚ್ಚಿನ ಬಾರಿ ಮೋಸವೇ. ಈ ಕಥೆ ನಿಮಗೆ ಪಾಠವಾಗಲಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ರೆ ದಯವಿಟ್ಟು LIKE ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಅವರು ಕೂಡ ಎಚ್ಚರವಾಗಿರಲಿ. ಇನ್ನೂ ಇಂಥ ನೈಜ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು SUBSCRIBE ಮಾಡಿ.